Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಏನಿವತ್ತು ತುಂಬ ಒಂದು ದುಃಖಕರವಾದಂಥ ಸಂಗತಿ. ಯಾಕಂತ ಹೇಳಿದ್ರೆ, ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲಕಂಠೇಗೌಡರ ಒಂದು ಅಕಾಲಿಕ ಒಂದು ಮರಣ ನಮ್ಮೆಲ್ಲರೂ ಕೂಡ ಭಾಳ ನೋವನ್ನು ತಂದುಕೊಟ್ಟಿದೆ. ನೀಲಕಂಠೇಗೌಡರ ಬಗ್ಗೆ ಹೇಳಬೇಕಾದ್ರೆ, ಸ್ವತಃ ನಮ್ಮ ಮಾವನವರು, ನಮ್ಮ ತಾಯಿ, ನಮ್ಮ ತಂದೆಯವರ ತಾಯಿ ಅಂದರೆ ನಮ್ಮ ಅಜ್ಜಿ ಅವರ ಮನೆಯ ಹೆಣ್ಮಗಳು. ರಾಜಕೀಯವಾಗಿ ನಾವು ವಿಭಿನ್ನವಾಗಿರ್ಬೋದು, ಅವರೊಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ, ನಾವೊಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ. ರಾಜಕೀಯ ಬಂದಾಗ ರಾಜಕೀಯ ಮಾಡ್ತೀವಿ, ಅವ್ರವ್ರ ಪಕ್ಷ ಅವ್ರಿಗುಂಟು. ಆದರೆ ಅವರ ಒಂದು ಜೀವಿತ ಕಾಲದಲ್ಲಿ ಕೂಡ ನಾವು ಹೇಳಬೇಕಾದ್ರೆ ಒಂದು ಒಳ್ಳೆ ರಾಜಕಾರಣಿ, ಒಂದು ಒಳ್ಳೆ ಒಂದು ರಾಜಕಾರಣವನ್ನು ಮಾಡಿರ್ತಕ್ಕಂಥವ್ರು. ನಿಜವಾಗ್ಲೂ ಕೂಡ ಅವರು ನಮ್ಮನ್ನೆಲ್ಲರೂ ಕೂಡ ಅಗಲಿರ್ತಕ್ಕಂಥದ್ದು ಭಾಳ ನೋವು ತಂದಿದೆ. ಅವರ ಒಂದು ಜೀವಿತ ಕಾಲದಲ್ಲಿ ಅವರ ಒಂದು ಒಳ್ಳೆಯ ರೀತಿಯಲ್ಲಿ ಕೂಡ ಒಂದು ರಾಜಕೀಯವನ್ನು ಮಾಡಿಕೊಂಡು ಒಂದು ಅವರ ಒಂದು ಪಕ್ಷದ ಒಂದು ಸಂಘಟನೆಗೆ ಒಂದು ಸರ್ವತೋಮುಖ ಒಂದು ಅಭಿವೃದ್ಧಿಗೆ ಶ್ರಮಿಸಿದಂಥವರು ಅವರು. ಮತ್ತು ತಾಲೂಕಿನ ಬಹುತೇಕ ನಾಯಕರ ಜೊತೆಗೆ ಒಂದು ಒಳ್ಳೆಯ ಒಂದು ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇಟ್ಕೊಂಡಿದ್ರು. ಒಂದು ಭಾಳಷ್ಟು ನಾಯಕರ ಜೊತೆಗೂ ಕೂಡ ಒಂದು ಅವಿನಾಭಾವ ಸಂಬಂಧಗಳು ಇಟ್ಕೊಂಡಿದ್ದಂಥವ್ರು. ನಿಜವಾಗ್ಲೂ ಕೂಡ ಯಾರು ಕೂಡ ಈ ರೀತಿಯಾದಂಥ ಒಂದು ಸಾವು ಆಗ್ತದೆ ಅಂತಕ್ಕಂಥ ಕೂಡ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದರೆ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, "Man proposes, God disposes" ಅಂತ. ನಾವು ಏನು ಅಂದ್ಕೊಳ್ತೀವೋ, ನಾವು ಅಂದ್ಕೊಂಡಿದ್ದು ಒಂದು ಆಗ್ತದೆ, ದೈವೇಚ್ಛೆ ಇನ್ನೊಂದು ಆಗ್ತದೆ. ಇವತ್ತು ಅವರ ವಿಚಾರದಲ್ಲಿ ಅವ್ರಿಗೂ ಕೂಡ ಒಂದು ಹೆಣ್ಮಗು, ಒಂದು ಗಂಡು ಮಗು ಇದ್ದಾರೆ. ಅವ್ರನ್ನೂ ಕೂಡ ಇವತ್ತು ಅವರ ಕುಟುಂಬಸ್ಥರು ಕೂಡ ಅಗಲಿ ಹೋಗಿದ್ದಾರೆ. ನಿಜವಾಗ್ಲೂ ಕೂಡ ಇದೊಂದು ದೊಡ್ಡ ದುರಂತನೇ ಅಂತ ಹೇಳ್ಬೋದು. ಅವರು ಏನು ಒಂದು ಅವರ ಕುಟುಂಬಕ್ಕೆಲ್ಲ, ಒಂದು ನಮ್ಮ ಗ್ರಾಮಕ್ಕೆ ಕೂಡ, ಒಂದು ತಾಲೂಕಲ್ಲೂ ಕೂಡ ಒಂದು ಭರಿಸಲಾರ್ದಂಥ ಒಂದು ನೋವು ಇದು. ನಿಜವಾಗ್ಲೂ ಕೂಡ ಅವ್ರು ಎಲ್ಲೇ ಇರಲಿ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಭಗವಂತ ಅವರಿಗೆ ಒಂದು ಆತ್ಮಶಾಂತಿಯನ್ನು ಕೊಟ್ಟು ಅವರ ನೋವನ್ನು ಭರಿಸ್ತಕ್ಕಂಥ ಒಂದು ಶಕ್ತಿ ಅವರ ಕುಟುಂಬಸ್ಥರಿಗೆ ಕೊಡಲಿ. ಅವರೆಲ್ಲೇ ಇದ್ರೂ ಕೂಡ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೊಮ್ಮೆ ಹೇಳಬೇಕಾದ್ರೆ ಇದು ತುಂಬ ಎಲ್ರಿಗೂ ನೋವು ತಂದಿರತಕ್ಕಂಥ ಒಂದು ವಿಚಾರ ಅಂತ ಹೇಳ್ತಾ, ಸೊ ಇವೆಲ್ಲ ನಾವೆಲ್ಲರೂ ಕೂಡ ಮತ್ತೊಮ್ಮೆ ಹೇಳ್ತಕ್ಕಂಥದ್ದು, ಅವರ ಒಂದು ಸಾವು ಬಹಳ ನೋವು ತಂದಿದೆ ಅಂತೇಳಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.